Hi friends, welcome to Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಾವು ಎಲ್ಲಿಗೆ ಹೊರಟಿದ್ದೀವಿ ಗೊತ್ತಾ? ಶಿವಮೊಗ್ಗಕ್ಕೆ ಹೊರಟಿದ್ದೀವಿ. ಅಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ನಮ್ಮ ಪಾಪು, ನಾನು ಪ್ರೆಗ್ನೆಂಟ್ ಇದ್ದಾಗ ನನಗೆ ಐದನೇ ತಿಂಗಳ ಸ್ಕ್ಯಾನಿಂಗಿಗೆ ಕಳಿಸಿದ್ರು ಶಿವಮೊಗ್ಗಕ್ಕೆ. ಆ ಟೈಮಲ್ಲಿ ನಾನು ಅಲ್ಲಿ ದೇವಸ್ಥಾನಕ್ಕೆ ಕೈ ಮುಕ್ಕೊಂಬಂದಿದ್ದೆ. ನಂದೆಲ್ಲ ಚೆನ್ನಾಗಿ ಆರೋಗ್ಯವಾಗಿ ನಮ್ಮ ಪಾಪನೂ ಇದ್ದು ನನಗೂ ಎಲ್ಲ ಚೆನ್ನಾಗೆಲ್ಲ ಡೆಲಿವರಿ ಆಯಿತು ಅಂದರೆ ಬಂದು ಇಲ್ಲಿ ಮಂಗಳಾರತಿ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಕೈ ಮುಕ್ಕೊಂಡಿದ್ದೆ. ಹಾಗಾಗಿ ಸರಿ ಹೋಗೋಣ ಅಂತ ಬಿಟ್ಟು, ನಮ್ಮ ಪಾಪುಗೆ ಎರಡು ವರ್ಷ ಆಯಿತಾ, ಹಂಗಾಗಿ ಸರಿ ಇವಾಗ ಹೋಗೋಣ ಅಂತ ಬಿಟ್ಟು ಹೊರಟ್ವಿ. ನೋಡಿ ಫ್ರೆಂಡ್ಸ್, ಎಲ್ಲ ಬಾಳೆಹಣ್ಣಿಂದೆಲ್ಲ ಗೊನೆ ಎಲ್ಲ ತೊಗೊಂಡು ಹೊರಟಿದ್ದೀವಿ. ಅಲ್ಲೊಂದು ಸ್ವಲ್ಪ ರಸಾಯನ ಮಾಡಿ ಮಾಡಿ ಎಲ್ಲರಿಗೂ ಸ್ವಲ್ಪ ಜನ ಕೊಡೋಣ ಅಂತ ಬಿಟ್ಟು ಬಾಳೆಹಣ್ಣು ಹಣ್ಣಾಗಿರೋದನ್ನೆಲ್ಲ ಹಣ್ಣಾಗಿರೋ ಬಾಳೆಹಣ್ಣೆಲ್ಲ ತೊಗೊಂಬಿಟ್ಟು ನೀಟಾಗೆಲ್ಲ ಪ್ಯಾಕ್ ಮಾಡಿಕೊಂಡು ನಮ್ಮ ಪಾಪಗೆ ಒಂದು ನಾಲ್ಕೈದು ಜೊತೆ ಬಟ್ಟೆ ತೊಗೊಂಡೆ. ಯಾಕೆಂದರೆ ಮಕ್ಕಳಲ್ವ, ಹೊರಗಡೆ ಹೋದಾಗ ಯಾವ ರೀತಿಯಾಗಿರ್ತಾರೆ ಅಂತ ಗೊತ್ತಾಗಲ್ಲ. ಒಂದು ನೀರು ಚೆಲ್ಕೊಂಡು ಎಲ್ಲ ಬೇಗ ಬೇಗ ಬಟ್ಟೆನ ಹಾಳು ಮಾಡ್ಕೊತಾನೆ. ಹಾಗಾಗಿ ಒಂದು ನಾಲ್ಕೈದು ಜೊತೆ ಬಟ್ಟೆ ಇಟ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ. ಹಾಗೆ ನಾವು ಅಲ್ಲಿಗೆ ಹೋದ್ಮೇಲೆ ಅವ್ರ ಆಂಟಿ ಮನೇಲಿ ಉಳ್ಕೊಳ್ಳೋಣ ಅಂತ ಅಂದ್ಕೊಂಬಿಟ್ಟು ಹೋಗ್ತಾ ಇದ್ದೀವಿ. ನಮ್ಮ ಪಾಪು ಅಲ್ಲೇ ಕಣ್ಣು ಉಜ್ಕೊತಾ ಇದ್ದ ಮಲ್ಕೊಳಕ್ಕೆ. ಹಾಗೆ ನೋಡೋಣ ಅಲ್ಲಿ ಹೋಗಿ ಉಳ್ಕೋಬೇಕು ಅನ್ಸಿದ್ರೆ ಉಳ್ಕೊಳ್ಳೋಣ, ಅಲ್ಲಿ ಹೋದ್ಮೇಲೆ ಒಂಥರ ಅನಿಸುತ್ತೆ ನಮಗೆ. ಉಳ್ಕೊಳ್ಳೋಣ ಅಂತ ನಾವು ಹೋಗ್ತೀವಿ. ಒಂದೊಂದು ಟೈಮು ಹೋದ್ ಉಳ್ಕೊಳ್ಳೋಣ ಅಂತ ಹೋದಾಗ ಒಂದೊಂದು ಟೈಮ್ ಉಳ್ಕೊಂಡು ಏ ಮತ್ತೆ ಹೋಗೋಣ ನಡಿ ಅತ್ಲಾಗೆ, ಇನ್ನೇ ನಮ್ಮದೇ ಗಾಡಿ ಇತ್ತಲ್ಲ ಹೋಗೋಣ ನಡಿ ಅಂತ ನಾನು ನಮ್ಮ ರಕ್ಕಿ ಇಬ್ಬರೂ ಅಷ್ಟೇ. ನಮಗೆ ಇಷ್ಟ ಮನಸ್ಸು ಇರಬೇಕು ಅನ್ಸಿದ್ರೆ ಅಷ್ಟೇ ಇರೋದು ನಾವು, ಇಲ್ಲಾಂದರೆ ಹೊರಟ್ಬಿಡ್ತೀವಿ. ಹಂಗಾಗಿ ನೋಡೋಣ ಅಂದ್ಕೊಂಬಿಟ್ಟು ಹೆಂಗಾರ ಇರಲಿ ಅಂತಬಿಟ್ಟು ಒಂದೊಂದು ಜೊತೆ ಬಟ್ಟೆ ತೊಗೊಂಡು ಹೋಗಿದ್ವಿ. ನಮ್ಮ ಪಾಪ ಮಲ್ಕೊಂಡಿದ್ದ, ಅವ್ರ ಪಪ್ಪ ಅಂತೂ ಆಟೋದೊಳಗಡೆ ಬೆಡ್ಡೆಲ್ಲ ಮಾಡಿಬಿಟ್ಟು ನೀಟಾಗೆಲ್ಲ ಹಾಸಿ ಮಲಗಿಸ್ದೆ. ಅವನು ಅಲ್ಲಿ ಮಲಗಿಸಿದ ತಕ್ಷಣ ಕಣ್ಣು ಬಿಟ್ಕೊಂಡು ಎದ್ದಂಡೇ ಬಿಟ್ಟ. ಹಾಗಾಗಿ ಸ್ವಲ್ಪ ಹೊತ್ತು ಹಂಗೆ ಆರಾಮ ಮಲ್ಕೊಂಡಿದ್ದಲ್ಲ ಅಂತಬಿಟ್ಟು ಅಲ್ಲೇ ಮಲಗಿಸಿದ್ದೆ. ನೋಡಿ ಕಣ್ಣು ಬಿಟ್ಕೊಂಡು ಆರಾಮಕ್ಕೆ ನೋಡ್ತಾ ಇದ್ದ, ಹೊರಗಡೆ ಆಟೋ ಎಲ್ಲ ಹೋಗೋದು ಎಲ್ಲ ನೋಡ್ಕೊಂಡು ಆರಾಮ ಮಲ್ಕೊಂಡಿದ್ದೆ. ಹಾಗೆ ಫ್ರೆಂಡ್ಸ್, ನಾವಿನ್ನು ನಮ್ಮ ಹೊಸದುರ್ಗ ಇನ್ನೂ ಬಿಟ್ಟು ಇನ್ನು ಶಿವಮೊಗ್ಗ ಎಂಟ್ರಿ ಆಗಿಲ್ಲ, ಇನ್ನು ಹೋಗ್ತಾ ಇದ್ದೀವಿ.
ಬಂತು ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಚಿಕ್ಕ ಬುಕ್ಕು ಕೂ ಅಂತ ಹೋತು. ಹೆಂಗೋತಪ್ಪ, ಹೆಂಗೋತು ಟ್ರೈನು? ಹಾ, ಹೆಂಗೋತು ಅಂತ ಹೋತಾ? ಹ್ಮ್ ಅವನು ಫುಲ್ ಟ್ರೈನ್ ಎಲ್ಲ ನೋಡ್ಬಿಟ್ರೆ ಫುಲ್ ಖುಷಿ ಆಗ್ಬಿಡುತ್ತೆ ಅವ್ನಿಗೆ.
ಹೆಂಗ ಹೆಂಗತ್ತು ಹೆಂಗತ್ತು ಅಂತ ಹೋಗುತ್ತೆ.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗೆ ಫುಲ್ ಖುಷಿ ಆಯಿತು ಟ್ರೈನ್ನ ನೋಡ್ಬಿಟ್ಟು. ಯಾಕೆಂದರೆ ಇನ್ನು ಅವನು ಹುಟ್ಟಿದ ಮೇಲೆ ಒಂದು ಸಲ ಹೋದ ತಿಂಗಳಲ್ಲಿ ಅಜ್ಜಂಪುರಕ್ಕೆ ಹೋದಾಗ ಅಲ್ಲೊಂದು ಸಲ ನೋಡಿದ್ದೆ, ಡೈರೆಕ್ಟಾಗಿ ನೋಡಿದ್ದು ಅಂದರೆ ಇದು ಎರಡನೇ ಸಲ ನೋಡಿರೋದು. ಹಾಗಾಗಿ ಅವನಿಗೆ ಫುಲ್ ಖುಷಿಯಿಂದ ಆಟ ಆಡಿಕೊಂಡು ಫುಲ್ ಖುಷಿಯಾಗ್ಬಿಟ್ಟಿತ್ತು.
ನಮ್ಮ ಪಾಪ ನೋಡಿ, ಒಂದ್ ಹತ್ತು ನಿಮಿಷ ಮಲ್ಕೊಂಡಿದ್ದಾನೆ ಅಷ್ಟೇ ಅವನು. ಅಲ್ಲಕ್ಕಿದ್ದ ಅವ್ರ ಪಪ್ಪ ನೀಟಾಗಿ ಇಲ್ಲೆಲ್ಲ ಬೆಡ್ ತರ ಮಾಡಿ ಎಲ್ಲ ಹಾಸಿ ರೆಡಿ ಮಾಡಿದ್ದ. ಆದ್ರೆ ಒಂದ್ ಹತ್ತು ನಿಮಿಷ ಮಲ್ಕೊಂಡ್ ಹಂಗೆ ಎದ್ದಿದ್ದಾನೆ ನೋಡಿ, ಮಲ್ಕೊಂಡಿಲ್ಲ. ಇನ್ನ ಶಿವಮೊಗ್ಗಕ್ಕೆ ನಲ್ವತ್ನಾಲ್ಕು ಕಿಲೋಮೀಟರ್ ಐತೆ. ಇನ್ನೇ ಒಂದ್ ಅರ್ಧ ಗಂಟೆ ಒಂದ್ ಗಂಟೆ ಯಾಕೆ ಒಂದ್ ಗಂಟೆನಾ?
ಒಂದೂವರೆ ಗಂಟೆ.
ಇನ್ನ ಒಂದೂವರೆ ಗಂಟೆ ಶಿವಮೊಗ್ಗ ರೀಚ್ ಆಗ್ತೀವಿ.
ಮೂರು ಗಂಟೆ ಎರಡು ಮುಕ್ಕಾಲ್ ಒಳಗಡೆ ಇರ್ತೀವಿ.
ಎರಡು ಮುಕ್ಕಾಲ್ ಒಳಗಡೆ. ಇವಾಗ ಒಂದೂವರೆ ಟೈಮ್, ಒಂದೂವರೆಗೆ ಇನ್ನೂ ಒಂಬತ್ತು ನಿಮಿಷ ಟೈಮ್ ಇದೆ. ಕರೆಕ್ಟಾಗಿ ಇನ್ನ ಒಂದೂವರೆ ಗಂಟೆಗೆ ನಾವು ಅಲ್ಲಿ ಇರ್ತೀವಿ. ಸೀದಾ ದೇವಸ್ಥಾನಕ್ಕೆ ಹೋಗೋದ, ನೀವು ಆಂಟಿ ಮನೆಗೆ ಹೋಗೋದ?
ಆಂಟಿ ಮನೆಗೆ.
ಫಸ್ಟ್ ಇವ್ರ ಆಂಟಿ ಮನೆಗೆ ಹೋಗ್ತೀವಿ. ಅನ್ ಅಂದ್ರೆ ಇವ್ರ ಚಿಕ್ಕಮ್ಮ ಆಗ್ಬೇಕು.
ಸಾಯಂಕಾಲ ಆರು ಗಂಟೆಗೆ ದೇವಸ್ಥಾನ.
ಇವ್ರ ಆಂಟಿ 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 ಅಂತ ಕರೆದು, ಅವ್ರ ಅಮ್ಮನ ತಂಗಿ ಆಂಟಿ ಆಂಟಿ ಅಂತಾನೆ ಕರೆಯೋದವರು. ನೋಡಿ ಇವಾಗ ಜಸ್ಟ್ ನಾವು ತರೀಕೆರೆ ಎಂಟ್ರಿ ಒಳಗಡೆ ಬಂದಿದ್ದೀವಿ. ಎಲ್ಲಿಗೆ?
ಕಲತ್ಗಿರಿ ಕೆಮ್ಮಣ್ಣುಗುಂಡಿ ಇಪ್ಪತ್ನಾಲ್ಕು ಕಿಲೋಮೀಟರ್.
ಹ್ಞೂ, ಇದೆ ಇಲ್ಲಿ ಆಟೋ ಬಂತಲ್ಲ ಅಲ್ಲ.
ಹಾ, ಇಲ್ಲೇ ನೋಡ್ ಬೋರ್ಡ್ ಮೇಲೆ
ಹ್ಞೂ,
ಕಲತ್ಗಿರಿ ಕೆಮ್ಮಣ್ಣುಗುಂಡಿ ರೋಡ್.
ಹಾಗೆ ಫ್ರೆಂಡ್ಸ್, ಕಲ್ಲತ್ತಿಗಿರಿ ಕೆಮ್ಮಣ್ಣುಗುಂಡಿ ರೋಡು ಹೋಗ್ಬೇಕು ಅಂದರೆ ಈ ರೂಟಲ್ಲಿ ಹೋಗ್ಬೇಕು ನೋಡಿ. ಈ ರೂಟಲ್ಲಿ ಕಲ್ಲತ್ತಿಗಿರಿ ಕೆಮ್ಮಣ್ಣುಗುಂಡಿ ಆದರೆ ಆ ರೂಟಲ್ಲಿ ಹೋಗ್ಬೇಕು. ಶಿವಮೊಗ್ಗಕ್ಕಾದರೆ ಈ ರೂಟಲ್ಲಿ ಹೋಗ್ಬೇಕು. ಫ್ರೆಂಡ್ಸ್, ರೋಡು ತರೀಕೆರೆ ರೋಡು ನಿಜವಾಗ್ಲೂ ನೋಡಿ ಹೆಂಗಿದೆ. ಅಲ್ಲಿಂದ ಬಂದಿದ್ದು ಗೊತ್ತಾಗ್ಲಿಲ್ಲ, ಇಲ್ಲಿಂದ ಹೋಗೋದೇ ಇರೋದು ಇವಾಗ. ರೋಡೇ ರೆಡಿ ಮಾಡಿಲ್ಲ ನೋಡಿ ಹೆಂಗಿದೆ ರೋಡು.
ತರೀಕೆರೆ ಒಂದು ರೋಡ್ ಇಂಪ್ರೂವ್ ಆಗುತ್ತೆ.
ಇದೊಂದು ತರೀಕೆರೆ ರೋಡ್ ಒಂದು ಇಂಪ್ರೂವ್ ಇಂಪ್ರೂವ್ನೇ ಆಗಿಲ್ಲ ನೋಡಿ. ಇಲ್ಲಿಂದ ಹೋಗ ಇಲ್ಲಿಂದ ಬಿಡೋದಕ್ಕೆ ಅರ್ಧ ಗಂಟೆ ಟೈಮ್ ಆಗುತ್ತೆ. ನಿಜವಾಗ್ಲೂ ಫ್ರೆಂಡ್ಸ್, ರೋಡು ಫುಲ್ಲು ಸರಿನೇ ಇಲ್ಲ. ಧೂಳು, ಮಣ್ಣು, ಧೂಳು ಬರೀ ಹಂಗೆ ಇದೆ. ಫುಲ್ಲು ಉದ್ದಕ್ಕೂ ಹಂಗೆ ಇದೆ, ಎಂಟ್ರೆನ್ಸಿಂದನೂ ಹಿಂಗೆ ಇದೆ ರೋಡ್ ಇದು. ಇವಾಗ ಶಿವಮೊಗ್ಗ ಎಂಟ್ರಿ.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗಂತೂ ಕೂತು ಕೂತು ಎಲ್ಲ ಸಾಕಾಗಿ ಬೇಜಾರಾಗ್ಬಿಟ್ಟು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ಟಿದ್ದಾನೆ. ಎಷ್ಟೊತ್ತಿಗೆ ಇಳಿಸ್ತಾರಪ್ಪ ಕೆಳಗಡೆ ಅನ್ನೋ ರೀತಿ ಮುಖ ಮಾಡ್ಕೊಂಡಿದ್ದ ಅವನು. ಹಾಗಾಗಿ ವೀಡಿಯೋ ಮಾಡ್ಕೊಂಬ ವೀಡಿಯೋ ಮಾಡ್ತಿದ್ದಲ್ಲ, ಅದನ್ನು ಅವನಿಗೆ ಮುಖದ ಹತ್ರ ತೊಗೊಂಡೋಗಿ ತೋರಿಸ್ತಾ ಇದ್ದೆ. ನೋಡಿ ಪಾಪು ಆಯ್ ಮಾಡು ಆಯ್ ಮಾಡು ಅಂತ ಹೇಳ್ಕೊಂಡು ಹಿಂಗೆ ಮಾತಾಡಿಸ್ಕೊಂಡು ಬರ್ತಾ ಇದ್ದೆ. ಯಾಕೆಂದರೆ ಅವನು ಸೈಲೆಂಟ್ ಆಗಿಬಿಟ್ಟಿದ್ದೆ ಯಾಕೋ ಗಾಡೀಲಿ ಕೂತು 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 ಅವನಿಗೂ ಸಕ್ಕ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಟ್ಟು ಎಷ್ಟೊತ್ತಿಗೆ ಕೆಳಗೆ ಇಳಿಸ್ತಾರಪ್ಪ ಅನ್ನೋ ರೀತಿಗಾಗಿತ್ತು. ಅಲ್ಲೇ ಕೂತು ಸಾಕಾಗಲೇ ನಿಂತ್ಕೊಂಡಿದ್ದಾನೆ ನೋಡಿ. ನಿಂತ್ಕೊಂಡು ಏನು ಮಾಡೋದು ಅಂತ ಬಿಟ್ಟು ಮಮ್ಮಿ ಮಮ್ಮಿ ಅಂದ್ಕೊಂಡು ಆಟ ಆಡ್ಕೊತ ನಿಂತ್ಕೊಂಡಿದ್ದೆ. ನಿಂತ್ಕೊಂತೀನಿ ನಿಂತ್ಕೊಂತೀನಿ ಅಂತ ಬಿಟ್ಟು ಆಟ ಆಡ್ಕೊಂಡು ನಿಂತಿದ್ದೆ ನೋಡಿ. ನೋಡಿ ಫ್ರೆಂಡ್.
ಇವಾಗ ಶಿವಮೊಗ್ಗದಲ್ಲಿದ್ದೀವಿ. ಇವಾಗ ಅವ್ರ ಆಂಟಿ ಮನೆಗೆ ಹೋಗ್ತಾ ಇದ್ದೀವಿ.
ಹಾಗೆ ಫ್ರೆಂಡ್ಸ್, ನನಗೂ ಕೂತು ಕೂತು ಸಿಕ್ಕಾಪಟ್ಟೆ ಸಾಕಾಗಿ ಹೋಗ್ಬಿಟ್ಟಿತ್ತು, ಸುಸ್ತಾಗಿ ಹೋಗ್ಬಿಟ್ಟಿತ್ತು. ನಾನು ವಾಯ್ಸ್ ಓವರ್ ಕೊಟ್ಟಿದ್ದೀನಿ, ಆದರೆ ಗಾಳಿ ಸಿಕ್ಕಾಪಟ್ಟೆ ಗಾಳಿ ಇತ್ತು, ಹಂಗಾಗಿ ಅಷ್ಟು ಕರೆಕ್ಟಾಗಿ ಕೇಳಿಸ್ತಾ ಇರಲಿಲ್ಲ. ಇವಾಗ ವಾಯ್ಸ್ ಓವರ್ ಕೊಡೋಣ ಅಂದರೆ ನನಗೆ ಗಂಟ್ಲೇ ಕಿಟ್ಟೋದಂಗೆ ಆಗ್ಬಿಟ್ಟಿದೆ. ಹಂಗಾಗಿ ಅದರಲ್ಲೂ ವಾಯ್ಸ್ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ತುಂಬ ದಿನ ಆಯಿತು ವೀಡಿಯೋ ಆಗ್ತಲ್ಲ ಅಂತ ಬಿಟ್ಟು. ಅದು ಬೇರೆ ಅಲ್ಲಿ ಶಿವಮೊಗ್ಗದಲ್ಲಿ ಅಲ್ಲಿ ಅಲ್ಲೇ ನೀರು ಕುಡಿದ್ನಲ್ಲ, ಹಂಗಾಗಿ ನನಗೆ ಗಂಟ್ಲು ಕೆಟ್ಟೋಗ್ಬಿಟ್ಟಿದೆ. ಹಂಗಾಗಿ ವಾಯ್ಸ್ ಓವರ್ ಕೊಡೋಕ್ಕಾಗ್ದಲೇ ಸುಮ್ಮನಿದ್ದೆ. ಇವತ್ತು ಒಂದು ಸ್ವಲ್ಪ ಇನ್ನೂ ಕಮ್ಮಿ ಆಗಿಲ್ಲ, ಹಂಗಾದ್ರೂ ಸ್ವಲ್ಪ ಪರವಾಗಿಲ್ಲ ಅನ್ನೋಂಗಿತ್ತು, ಹಂಗಾಗಿ ಕೊಟ್ಟೆ ಕೊಡ್ತಾಯಿದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ಅವ್ರ ಆಂಟಿ ಮನೆಗೆ ಬಂದಿದ್ದೀವಿ. ಇದೇ ಅವ್ರ ಆಂಟಿ ಮನೆ.
ಇವರೇ ನಮ್ಮ ಆಂಟಿ ಅಂಕಲ್.
ಅಷ್ಟೇ ಎಕ್ಸ್ಟೀರಿಯರ್ ಆಮೇಲೆ ಮಾಡೋದು.
ಹ್ಞೂ ಏನು ಹೇಳ?
ಏ, ಭಾಳ ಚೆನ್ನಾಗಿ ಕಾಣಿಸ್ತೈತಿ.
ಹ್ಞೂ ಬನ್ನಿ ನಕ್ಕಿ. ಹ್ಞೂ ತೆಗಿ.
ಸೆಕೆ ತೆಗಿಯತ್ತೆ.
ಸನಿ ಸನಿ.
ಹಾಗೆ ಫ್ರೆಂಡ್ಸ್, ನಮ್ಮ ಪಾಪಗಂತೂ ನಾಯಿ ಮರಿಗಳು ನೋಡಿದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಸೋನಿ ನೋಡ್ಬಿಟ್ಟು ಫುಲ್ ಖುಷಿಯಾಗ್ಬಿಟ್ಟಿದೆ ನಮ್ಮ ಪಾಪು. ನಮ್ಮ ಆಂಟಿಗಂತೂ ಫುಲ್ ಖುಷಿಯಾಗ್ಬಿಟ್ಟಿತ್ತು. ಟೀ ಮಾಡ್ಲಾ ಕಾಫಿ ಮಾಡ್ಲಾ ಅಂತ ಕೇಳ್ತಾ ಇದ್ರು.
ನೆರಳಿಗೆ ನಿಲ್ಲಿಸ್ತೀನಿ ಅಂತ ಹೋಯ್ದಾನೆ. ವಾ, ಗಿಟಾರ್ ಗಿಟಾರ್ ನುಡಿಸ್ತಿದ್ದಾರೆ ನೋಡಿ.
ಸರ್ ಇದೇನಂತೆ?
ಹಾಗೆ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ರಾಕಿ ಪಾಪು ಇಬ್ಬರು ಯಾವ ರೀತಿ ಆಟಾಡ್ತಿದ್ದಾರೆ ಅಂತ ಬಿಟ್ಟು. ಹಾಗೆ ನಮ್ಮ ಆಂಟಿ ಅವ್ರ ಮನೆಯನ್ನು ಸ್ವಲ್ಪ ರೆಡಿ ಮಾಡಿಸ್ತಾ ಇದ್ದಾರೆ. ಎಲ್ಲ ಡೋರು ಎಲ್ಲ ಚೇಂಜ್ ಮಾಡಿಸ್ಕೊಂಡು ಹಂಗಾಗಿ ಟಿ ವಿ ಎಲ್ಲ ಬಿಚ್ಚಿಟ್ಬಿಟ್ಟಿದ್ರು. ಎಲ್ಲ ಎಲ್ಲ ಮನೆಯೆಲ್ಲ ಫುಲ್ಲು ಸಾಮಾನೆಲ್ಲ ಕೆಳಗಡೆ ಇಳಿಸ್ಬಿಟ್ಟಿದ್ರು ಅವರು. ಇನ್ನು ಮನೆಯೆಲ್ಲ ರೆಡಿ ಮಾಡಿಸ್ತಾ ಇರೋದ್ರಿಂದ ಸರಿ, ನಾನು ಮಧ್ಯಾಹ್ನ ಊಟಕ್ಕೆ ನನಗೆ ಮಾವಿನ ಹಣ್ಣು ಮತ್ತು ಬಾಳೆಹಣ್ಣು ಆಮೇಲೆ ಕಲ್ಲಂಗಡಿ ಹಣ್ಣು ಈ ಮೂರನ್ನು ಕೊಟ್ಟಿದ್ದರು. ನಾನು ಮಧ್ಯಾಹ್ನ ಜ್ಯೂಸ್ ಇಲ್ಲ ಹಣ್ಣು ತಿಂತೀನಲ್ವ, ಹಂಗಾಗಿ ಮಧ್ಯಾಹ್ನ ಟೈಮ್ ಊಟ ಮಾಡಲ್ಲ ಅಂತ ಬಿಟ್ಟು ನನಗೆ ಆಂಟಿ ಆ ರೀತಿ ಫ್ರೂಟ್ನ ಹಾಕ್ಕೊಟ್ರು. ತಿಂದ್ವಿ. ತಿಂದ ತಕ್ಷಣ ಸರಿ ನಾವು ದೇವಸ್ಥಾನಕ್ಕೆ ಹೊರಡೋಣ ಅಂತ ಬಿಟ್ಟು ಹೊರಟ್ವಿ. ಮತ್ತು ಸರಿ ನಾವು ಊರಿಗೆ ಹೋಗ್ತೀವಿ ಹಂಗೆ ಅಂತ ಬಿಟ್ಟು ನಾವು ಹೊರಟ್ವಿ.
ಮತ್ತು ಎಲ್ಲ ಹೋಗಿ ನಾವು ಒಂದು ಎರಡು ಅವರ್ ಆಗಿತ್ತು, ಎರಡು ಅವರ್ ಮೂರು ಅವರ್ ಆಗಿತ್ತು ಆಲ್ರೆಡಿ. ಹಾಗಾಗಿ ಸರಿ ಆರಾಮಾಗೆಲ್ಲ ಸುಧಾರಿಸ್ಕೊಂಡ್ವಲ್ಲ ಸರಿ ಅಂತ ಬಿಟ್ಟು ಹೊರಟ್ವಿ ನಾವು. ಹಾಗೆ ಫ್ರೆಂಡ್ಸ್, ನೀವು ಕೇಳ್ಬೋದು ಒಂದಿನ ಉಳ್ಕೊತೀನಿ ಅಂತ ಹೊರಟಿದ್ರಲ್ಲ ಮತ್ತೆ ಯಾಕೆ ಹೊರಟ್ರಿ ಅಂತ ಕೇಳ್ಬೋದು. ಮುಂದೆ ಕೇಳ್ತೀನಿ ನಾನು ಏನಕ್ಕೆ ಹೊರಟ್ವಿ ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾವು ಸೀದಾ ಇವಾಗ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ಎಲ್ಲ ಬಾಳೆಹಣ್ಣೆಲ್ಲ ಅಲ್ಲೇ ಸುಳ್ಕೊಂಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ಎಲ್ಲ ಬಾಕ್ಸಲ್ಲಿ ಹಾಕ್ಕೊಂಡು ಅಲ್ಲಿ ಆಂಟಿ ಮನೇಲಿ ಬಾಕ್ಸ್ ಇಸ್ಕೊಂಡು ತೊಗೊಂಡು ಸೀದಾ ಬಂದ್ವಿ ನಾವು. ಹಾಗೆ ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿತ್ತು. ಸರಿ ಒಳ್ಳೆ ಟೈಮಿಗೆ ಬಂದಿದ್ದೀವಿ, ಪೂಜೆ ಎಲ್ಲ ಆಗಿತ್ತೆ ಅಂತ ಬಿಟ್ಟು ನಾವು ಇನ್ನೂ ಪೂಜೆ ಆಗಿರಲ್ಲ ಅಂದ್ಕೊಂಡು ಬಂದ್ವಿ. ಸರಿ ಇವತ್ತು ಶನಿವಾರ ಬೇರೆ ಅಲ್ವಾ, ಹಂಗಾಗಿ ಪೂಜೆ ಆಗಿರುತ್ತೆ ಅಂದ್ಕೊಂಡು ಸೀದಾ ಬಂದ್ವಿ. ಈ ಕಡೆ ಇರೋದು ವೆಂಕಟೇಶ್ವರ ಸ್ವಾಮಿ ಇರೋದು, ಆ ಕಡೆ ಇರೋದು ಕೋಟೆ ಆಂಜನೇಯ ಸ್ವಾಮಿ ದೇವರು ಇರೋದು. ನಾನು ಒಂದು ಸಲ ಬಂದಿದ್ದೆ, ಆವಾಗ ನಾನು ಅಬ್ಸರ್ವ್ ಮಾಡಿರಲಿಲ್ಲ ಈ ಕಡೆ ವೆಂಕಟೇಶ್ವರ ಸ್ವಾಮಿ ಐತೆ ಅಂತ, ಈ ಈತೆ ಅಂತ ಗೊತ್ತಿರಲಿಲ್ಲ ನನಗೆ, ತುಂಬ ಅಬ್ಸರ್ವ್ ಮಾಡಿರಲಿಲ್ಲ. ನಾನು ನಮ್ಮ ಅಪ್ಪಾಜಿ ಮನೆದೇವರದು ವೆಂಕಟೇಶ್ವರ ಸ್ವಾಮಿ, ಈ ಕಡೆ ಕೋಟೆ ಆಂಜನೇಯ ಸ್ವಾಮಿ ದೇವರಿರೋದು. ಇಲ್ಲಿಗೆ ಬಂದ್ಬಿಟ್ಟು ಎಲ್ಲ ಬಾಳೆಹಣ್ಣೆಲ್ಲ ಎಲ್ಲ ಬಾಕ್ಸಲ್ಲಿ ಹಾಕೊಂಬಂದಿದ್ವಲ್ಲ ಅದನ್ನೆಲ್ಲ ಕೊಟ್ವಿ. ಹಾಗೆ ಹೂವಿನ ಹಾರ ಎಲ್ಲ ನಾವು ಅಲ್ಲೇ ಹೊಸದುರ್ಗದಲ್ಲೇ ತೊಗೊಂಬಂದಿದ್ವಿ. ಇನ್ನು ಕಾಯಿ ಮತ್ತು ಊದ್ಬತ್ತಿ ಈ ಥರ ಕರ್ಪೂರ ಇದನ್ನೆಲ್ಲ ಅರಶಿನ ಕುಂಕುಮ ಎಲ್ಲ ಇಲ್ಲೇ ಹೊರ್ಗಡೆನೇ ತೊಗೊಂಡ್ವಿ, ಎಲ್ಲ ಹೊರ್ಗಡೆನೇ ಸಿಕ್ತು. ಸರಿ ಅಂತ ಬಿಟ್ಟು ಎಲ್ಲ ತೊಗೊಂಡ್ವಿ. ಹಾಗೆ ನಾ ಎಲೆ ಅಡಿಕೆ ನಮ್ಮಮ್ಮ ಹೇಳಿದರು, ಎಡಕೆ ಮತ್ತು ಬಾಳೆಹಣ್ಣು ಅದಕ್ಕೆ ದುಡ್ಡು ಇಟ್ಬಿಟ್ಟು ಅವ್ರಿಗೆ ಕೊಡು ಅಂತ ಹೇಳಿದರು. ಸರಿ ಆಯಿತು ಅಂತ ಹೇಳ್ಬಿಟ್ಟು ಎಲೆ ಅಡಿಕೆ ಬಾಳೆ ಎಲೆ ಅಡಿಕೆ ಬಾಳೆಹಣ್ಣು ಹಾಗೆ ನೂರ ಒಂದು ರೂಪಾಯಿ ದುಡ್ಡು ಇಟ್ಬಿಟ್ಟು ಅವ್ರ ಪೂಜಾರ ಕೈಲಿ ಕೊಟ್ವಿ. ಕೊಟ್ಬಿಟ್ಟು ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಬಾಳೆಹಣ್ಣೆಲ್ಲ ಪೂಜೆ ಮಾಡಿ ಕೊಟ್ಟರು. ಅದನ್ನೆಲ್ಲ ಪೂಜೆ ಮಾಡಿ ಕೊಟ್ಮೇಲೆ ಅದನ್ನೆಲ್ಲರಿಗೂ ಹಂಚ್ತಾ ಇದ್ದಾನೆ ನಮ್ಮ ರಾಕಿ. ನೋಡಿ ಎಲ್ಲರಿಗೂ ಬಂದವ್ರಿಗೆಲ್ಲ ಎಷ್ಟು ಜನ ಇದ್ದಾರೆ, ಅದು ಖಾಲಿ ಆಗೋವರೆಗೂ ಹಂಚೋಣ, ನಮಗೆ ಒಂದು ಸ್ವಲ್ಪ ಲಾಸ್ಟಿಗೆ ಎಷ್ಟಾಗುತ್ತೆ ಅಷ್ಟು ಉಳಿಸು ಅಂತ ಬಿಟ್ಟು ಎಲ್ಲರಿಗೂ ಫಸ್ಟ್ ಕೊಡ್ತಾ ಇದ್ದೀವಿ. ನಮ್ಮ ಪಾಪು ಅಂತ ಅವ್ರ ಪಪ್ಪನ ಹಿಂದೆನೇ ಹಿಂದೆನೇ ಅಡ್ಡಾಡ್ಕೊಂಡು ಓಡಾಡ್ತಿದ್ದ. ಹಾಗೆ ಫ್ರೆಂಡ್ಸ್, ಬಾಳೆಹಣ್ಣ ಆಂಟಿ ಮನೆಲ್ಲ ಕಟ್ ಮಾಡ್ಕೊಂಬಂದಿದ್ವಿ. ಆದರೆ ಇಲ್ಲೇ ದೇವಸ್ಥಾನ ಮುಂದ್ಗಡೆನೇ ಸಕ್ಕರೆ ತೊಗೊಂಬಿಟ್ಟು ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ವಿ. ನೋಡಿ ಫ್ರೆಂಡ್ಸ್, ಲಾಸ್ಟಿಗೆ ಎಷ್ಟು ನಾವಿಗೆ ಅಂತ ಬಿಟ್ಟು ಉಳಿಸ್ಕೊಂಡು ಊರಿಗೆ ತಗೊಂಡು ಹೋಗೋಕೆ ಅಂತ ಉಳಿಸ್ಕೊಂಡ್ವಿ. ಹಾಗೆ ಫ್ರೆಂಡ್ಸ್, ನಾವು ಏನಕ್ಕೆ ಹೊರಟ್ವಿ ಅಂದರೆ ನಮ್ಮ ಆಂಟಿ ಮನೆಯಲ್ಲಿ ಅವರ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಕ್ಕನ ಮಗಳು ಅವರು ಏನೋ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ರು, ಅದನ್ನೇ ಮಾತಾಡ್ಕೊಂಡು ಕೂತಿದ್ವಿ. ಫೋನ್ ಬಂತು, ಇಲ್ಲ ಅಂತ, ಅವ್ರು ಇಲ್ಲ ಅಂತ ಬಿಟ್ಟು ಸರಿ ಅಂತ ಬಿಟ್ಟು ನಾವು ಪಟ್ಟಂತ ನಾವು ದೇವಸ್ಥಾನಕ್ಕೆ ಬೇರೆ ಬಂದಿದ್ವಲ್ಲ ಹೊರಟ್ವಿ ನಾವು. ಅದಕ್ಕೋಸ್ಕರ ನಾವು ಇವತ್ತು ಉಳ್ಕೊಂಡಾಗೆ ಸೀದಾ ಊರಿಗೆ ಹೊರಟಿದ್ವಿ. ಹಾಗೆ ಫ್ರೆಂಡ್ಸ್ ನೋಡಿ, ಇಲ್ಲಿ ಎಲ್ಲ ಮರನೆಲ್ಲ ಸುತ್ತೋರ್ದು ಎಲ್ಲ ಒಂದು ಮೂರು ರೌಂಡ್ ಬಂದ್ವಿ. ನಮ್ಮ ಪಾಪ ಅಂತೂ ಫುಲ್ ಖುಷಿಯಾಗ್ಬಿಟ್ಟ ದೇವಸ್ಥಾನಕ್ಕೆ ಕರ್ಕೊಂಬಂದಿರೋದಕ್ಕೆ ಫುಲ್ ಖುಷಿ. ಅವನಿಗೆ ದೇವಸ್ಥಾನ ಅಂದರೆ ಏನಾದ್ರು ಆ ದೇವಸ್ಥಾನದಲ್ಲಿ ಏನಾದ್ರು ಬಡಿಯೋದು ಹಾಡು ಕೇಳೋದು ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ ಅವನಿಗೆ. ನೋಡಿ ಫ್ರೆಂಡ್ಸ್, ಎಲ್ಲ ದೇವಸ್ಥಾನಕ್ಕೆಲ್ಲ ಮಂಗಳಾರತಿ ಎಲ್ಲ ಮಾಡಿಸ್ಕೊಂಡ್ವಿ. ನಮ್ಮ ಪಾಪು ನಂಗೆ ಐಸ್ ಕ್ರೀಮ್ ಬೇಕು ಐಸ್ ಕ್ರೀಮ್ ಬೇಕು ಅಂತ ಹಠ ಮಾಡ್ತಿದ್ದ. ಸರಿ ಆಯಿತು ಅಂತ ಬಿಟ್ಟು ಬಂದಿಲ್ಲಿ ಫಲೋಡ ತಗೊಂಡ್ವಿ. ತೊಗೊಂಬಿಟ್ಟು ರಾಕಿ ಒಂದು ನಾನೊಂದು ತೊಗೊಂಡ್ವಿ. ನಮ್ಮ ಪಾಪು ಕುಡಿಯೋಲ್ಲ, ಸ್ವಲ್ಪ ನೋಡಿ ಒಂದೆರಡು ಸ್ಪೂನ್ ಅಷ್ಟು ತಿಂತಾನಷ್ಟೇ ಅವನು. ಅವನಿಗೆ ಒಂದು ಒಂದೆರಡು ಸ್ಪೂನ್ ತಿನ್ನಿಸ್ಕೊಂಬಿಟ್ಟು ನಾವು ಇಲ್ಲಿಂದ ಹೊರಟ್ವಿ. ಸರಿ ನಾನು ಆಟೋದಲ್ಲೇ ಕೂರಿಸ್ಕೊಂಡು ತಿನ್ಕೊತೀನಿ ತಿನ್ನಿಸ್ತೀನಿ, ಮತ್ತೆ ಹಠ ಮಾಡ್ತಾನೆ ಮತ್ತೇನಾದ್ರು ಬೇಕು ಅಂತ ಬಿಟ್ಟು ಅಂತಬಿಟ್ಟು ಸರಿ ಅಂತ ಬಿಟ್ಟು ನಮ್ಮ ರಾಕಿ ಕುಡ್ದ. ಅದನ್ನು ಕುಡಿದ ತಕ್ಷಣ ಸದ್ಯ ನಮ್ಮ ಪಾಪು ಸ್ವಲ್ಪ ದೂರ ತಿನ್ನಿಸ್ದೆ. ಅವನಲ್ಲೇ ಮಲ್ಕೊಂಡೇ ಬಿಟ್ಟ. ಯಾಕೆಂದರೆ ಮಧ್ಯಾಹ್ನ ಸರಿಯಾಗಿ ಮಲ್ಕೊಂಡಿರಲಿಲ್ಲ, ಒಂದು ಹತ್ತು ನಿಮಿಷ ಮಲಗಿದ್ದ, ಹಾಗಾಗಿ ಪಾಪು ಮಲ್ಕೊಂಡ. ಸರಿ ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮದು ದೇವಸ್ಥಾನದೆಲ್ಲ ಪೂಜೆ ಎಲ್ಲ ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ಫುಲ್ ಖುಷಿ ಆಯಿತು, ಸಮಾಧಾನ ಆಯಿತು. ಏನೋ ನಮ್ಮ ಆಂಟಿ ಮನೇಲಿ ಇವತ್ತು ಉಳ್ ಇವ ಈ ಸತಿ ಉಳ್ಕೊಳ್ಳೋಣ, ಯಾವಾಗಲೂ ಉಳ್ಕೊ ಉಳ್ಕ ಅಂದಾಗ ನಾವು ಉಳ್ಕೊತಾ ಇರಲಿಲ್ಲ. ಸರಿ ಈ ಸತಿ ಉಳ್ಕೊಳ್ಳೋಣ ಒಂದಿನ ಅಂತ ಬಿಟ್ಟು ಹೋದ್ವಿ. ಈ ರೀತಿ ಆಗೈತೆ, ಏನು ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಆ ರೀತಿಯಾಗಿ ಆಗುತ್ತೆ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.